ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು, ಟೆನ್ಷನ್ ಜಾಸ್ತಿ ಇರುತ್ತೆ. What next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಆ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ.
ಮತ್ತೆ ಇನ್ನೊಂದು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಭಾಳ ಅದ್ಭುತವಾದಂಥ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ದೊಡ್ಡಬಳ್ಳಾಪುರದಿಂದ ಒಂಬತ್ತು ಕಿಲೋಮೀಟರ್ದಲ್ಲಿ ಇರುವಂತಹ ಗಂಟಗಾನಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ನೆಲೆಸಿದ್ದಾರೆ. ಅಲ್ಲಿ ಭಾಳ ವಿಶೇಷತೆಗಳಿದೆ. ಏನು ವಿಶೇಷತೆಗಳಂದರೆ, ಪ್ರತಿಯೊಂದು ಕಷ್ಟಕ್ಕೆ ಅಮ್ಮನವರು ಖಚಿತವಾಗಿ ಪರಿಹಾರ ನೀಡ್ತಾರೆ. ಅಂಥ ಒಂದು ಸನ್ನಿಧಾನದಲ್ಲಿ ಪಾವಾಡಗಳು ಮತ್ತು ಚಮತ್ಕಾರಗಳಿಗೆ ಏನೂ ಕಮ್ಮಿ ಇಲ್ಲ. ಗೈಸ್, ಈ ಸನ್ನಿಧಾನಕ್ಕೆ ಒಂದು ಸಾರಿ ಭೇಟಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ವಿಡಿಯೋದಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜನಗಳಿಗೆ ಗೊತ್ತಾಗಲಿ ಇಂಥ ಸನ್ನಿಧಾನದಲ್ಲಿ ಇಂಥ ಪಾವಾಡಗಳೆಲ್ಲ ನಡೀತದೆ ಅಂತ. ಇಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ನಿಮ್ಮ ಏನೇ ರೋಗ ಇರಲಿ, ನಮ್ಮ ಬಾಡಿಯಲ್ಲಿ ಚರ್ಮ ರೋಗ ಆಗಲಿ, ಏನೇ ಮಠ ಮಂತ್ರಗಳಾಗಿರಲಿ, ಪ್ರತಿಯೊಂದು ಸಮಸ್ಯೆಗೆ ಅಮ್ಮನವರು ಇವರು ಹಂಡ್ರೆಡ್ ಪರ್ಸೆಂಟ್ ಆಗಿ ರಿಸಲ್ಟ್ ಕೊಡ್ತಾ ಇದ್ದಾರೆ. ನೀವೊಂದು ಒಂದು ಸಾರಿ ಬಂದು ಅಮ್ಮನವರ ದರ್ಶನ ಮಾಡ್ಕೊಂಡೋಗಿ ನಿಮ್ಮ ಸರ್ವ ಕಷ್ಟಗಳು ಪರಿಹಾರ. ಇವಾಗ ನಾನು ಒಳಗಡೆ ಕರ್ಕೊಂಡೋಗಿ ಅಮ್ಮನವ್ರನ್ನ ದರ್ಶನ ಮಾಡಿಸ್ತೀನಿ, ತಪ್ಪದೆ ಶೇರ್ ಮಾಡಿ. ಬನ್ನಿ, ಇವಾಗ ದೇವಸ್ಥಾನ ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿಸ್ತೀನಿ. ಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನದಲ್ಲಿ ಇಲ್ಲಿ ಒಂದು ಕಲ್ಲಿಟ್ಟಿದ್ದಾರೆ ಗೈಸ್.
ಕೈ ಬಿಡ್ಬೇಡ್ರಿ, ಕೈ ಬಿಡ್ಬೇಡ್ರಿ, ಕೈ ಮಾತ್ರ
ಆ ಕಲ್ಲ ಮೇಲೆ ಕೂತ್ಕೊಂಡ್ರೆ ನಿಮ್ಮ ಕೆಲಸಗಳಾಗುತ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಕೈ ಮಾತ್ರ ಏನು
ಹೆಂಗಪ್ಪ ಅಂದರೆ, ಎಡಗಡೆಗೆ ತಿರುಗಿದ್ರೆ ನಿಮ್ಮ ಕೆಲಸ ಖಚಿತವಾಗಿ ನೂರು ಪರ್ಸೆಂಟ್ ಆಗುತ್ತೆ ಅಂತ, ಬಲಗಡೆಗೆ ತಿರುಗಿದ್ರೆ ಸ್ವಲ್ಪ ಕಷ್ಟ ಇದೆ ಅಂತ ಅರ್ಥ.
ಅಮ್ಮ, ಆಸ್ತಿ ವ್ಯವಹಾರದಮ್ಮ, ಅತಿ ವೇಗವಾಗಿ ಮಾಡ್ಕೊಂಡ್ಬಿಡ್ತೀನಿ ಅನ್ನಂಗಿತ್ತಂದ್ರೆ ಎಡಗಡೆ ಕೊಡಮ್ಮ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರೆ ಬಲಗಡೆ ಕೊಡಮ್ಮ.
ಆ ಕಷ್ಟಕ್ಕೆ ತಕ್ಕಂಗೆ ಪರಿಹಾರ ಇಲ್ಲಿ ಸ್ವಾಮಿಗಳು ಅಮ್ಮನವರ ಕೃಪೆಯಿಂದ ನಿಮ್ಗೆ ಹೇಳ್ತಾರೆ ಏನು ಮಾಡಬೇಕು ಅನ್ನೋದು.
ಅಕಸ್ಮಾತ್ ಕೆಲಸ ಆಗಲ್ಲ ಅನ್ನಂಗಿತ್ತಂದ್ರೆ ಸ್ಟಾಪ್ ಮಾಡಮ್ಮ.
ಖಚಿತವಾಗಿ ನಿಮಗೆ ಅಲ್ಲಿಗೋದ್ರೆ ಎಲ್ಲವೂ ಗೊತ್ತಾಗುತ್ತೆ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ ದಯವಿಟ್ಟು. ಯಾಕಂದರೆ ಇಂಥ ವಿಡಿಯೋಗಳು ನಾನು ಯಾವಾಗಲೂ ನನ್ನ ಚಾನಲ್ ನಾನು ಮಾಡ್ತಾ ಇರ್ತೀನಿ ನಿಮಗಾಗಿ. ಯಾಕಂದರೆ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ ಒಂದು ಪ್ರಯತ್ನ ನಂದು.
ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಹೋಗಿಮ್ಮ, ಯೋಚನೆ ಮಾಡಕ್ ಹೋಗ್ಬೇಡಿ ಅಮ್ಮ.
ನನ್ನ ಹೆಸರು ಜ್ಯೋತಿ ಅಂತೇಳಿ. ಆ್ಯಕ್ಚುಲಿ ನಾನು ಬಂದಿರೋದು ಬೆಂಗಳೂರಿಂದ. ನಾನು ಇನ್ಸ್ಟಾಗ್ರಾಮಲ್ಲಿ ಈ ದೇವಸ್ಥಾನದ ಬಗ್ಗೆ ಸುಮಾರು ದೇವಸ್ಥಾನಗಳು ಸುತ್ತುತ್ತೇನೆ, ನಾನು ಹೋಗ್ತಾ ಇರ್ತೀನಿ. ಸೊ ಇದು ಇಲ್ಲಿ ನೋಡಿದೆ, ಈ ದೇವಸ್ಥಾನದ ಬಗ್ಗೆ ನೋಡಿದೆ. ಸೊ ಸಂಭವ ಹೋಗಬೇಕು ಒಂದ್ಸರಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದೆ. ಬಂದ ಮೇಲೆ ತುಂಬ ಚೇಂಜಸ್ ಆಗ್ತಾ ಇದೆ. ಈವನ್ ನಮ್ಮೊಳಗೆ ಚೇಂಜಸ್ ಆಗ್ತಾ ಇದೆ ನಾವು ಬಂದ ಮೇಲೇ. ಸೊ ಇದು ಇನ್ನು ಮುಂದೆ ನೋಡಬೇಕು. ದೇ ಹೇಳಿದ್ದಾರೆ ನನಗೆ ಬರೋಕ್ಕೆ ಇನ್ನೂ ಒಂದು ಮೂರು ವಾರ ನಾಲ್ಕು ವಾರ ಬರಬೇಕು ಅಂತೇಳಿ. ಸೊ ಬಂದು ಅದಾದ ಮೇಲೆ ಇನ್ನೇನಾಗ್ಬೋದು ಅನ್ನೋದನ್ನು ನೋಡಬೇಕು.
ಹೆಂಗ್ ಅನ್ಸುತ್ತೆ ಮೇಡಮ್, ಇಲ್ಲಿ ಬಸಪ್ಪ ಇದ್ದಾರೆ, ವೀರಭದ್ರ ಬಸಪ್ಪ ಅನ್ನೋರು ಇದ್ದಾರೆ, ಆಮೇಲೆ ಇಲ್ಲಿ ಬರೋ ಜನಗಳು ಮತ್ತೆ ಇಲ್ಲಿನ ಪವಾಡ ಏನಿದೆ ಅಂತ ಏನಾದ್ರು ಗೊತ್ತಾಯ್ತಾ ನಿಮ್ಗೆ?
ಹಾಂ, ಅದ್ರ ಬಗ್ಗೆ ತಿಳ್ಕೊಬೇಕು ಅಂತಲೇ ಆ್ಯಕ್ಚುಲಿ ನಾನು ಬಂದಿದ್ದಿದ್ದು, ಫಸ್ಟ್ ಟೈಮ್ ಬಂದಿದ್ದು.
ಫಸ್ಟ್ ಟೈಮ್ ಬಂದಿದ್ರಲ್ವಾ?
ಬಂದು ತುಂಬ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀನಿ ನಾನು.
ಯಾಕಂದ್ರೆ ನೀವು ಹೇಳಿದ್ರಿ ತುಂಬಾ ದೇವಸ್ಥಾನಕ್ಕೆ ಸುತ್ತಾ ಇದೀನಿ ಅಂತ. ಇಲ್ಲಿಗೆ ಬಂದ್ಮೇಲೆ ಏನಾಯ್ತು ನಿಮ್ ಫೀಲ್ ಏನಿಸ್ತು?
ಸಂಹವ್ ನಾನು ಅಂದರೆ ತುಂಬ ಶಾಂತವಾಗಿ ಅನ್ನಿಸ್ತು. ತುಂಬ ಟೆನ್ಷನ್ ಆ್ಯಕ್ಚುಲಿ ನಾನು ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು ಟೆನ್ಷನ್ ಜಾಸ್ತಿ ಇರುತ್ತೆ. What next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಆ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ.
ಮತ್ತೆ ಇನ್ನೊಂದೇನು ಅಂದ್ರೆ ಇಲ್ಲಿ ನಂದಿ ಬೆಟ್ಟ ಮತ್ತೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ, ಇಲ್ಲಿ ಒಂಥರ ಕಾಡ್ ಮಧ್ಯ ಇದೆ.
ಹೌದು. ಹೌದು ಹೌದು,
ಅದರಿಂದ ನಿಮ್ಗೆ ನಿಮ್ ಮನ್ಸಿಗೆ ಏನ್ ಅನ್ಸ್ತು? ಅಂದ್ರೆ ಇಲ್ಲಿನ ವಾತಾವರಣನೇ ಚೇಂಜ್ ಇದೆ.
ವಾತಾವರಣನೇ ಚೇಂಜ್ ಇದೆ. ಹೌದು. ಸಾಮಾನ್ಯ ಏನಂದ್ರೆ ಬೇರೆ ದೇವಸ್ಥಾನಗಳಿಗೆ ಹೋದ್ರೆ ರಶಲ್ಲಿ ನಿಂತ್ಕೋಬೇಕು, ಯಾವಾಗ ದೇವ್ರ ದರ್ಶನ ಆಗುತ್ತೆ, ಯಾವಾಗ ಸಾಕಾದಂಗಾಗಿ ಸುಸ್ತಾಗ್ಬಿಟ್ಟಿರುತ್ತೆ. ಈ ವಾತಾವರಣದಲ್ಲಿ ಮೇ ಬಿ ಅಷ್ಟು ರಶ್ ಇದ್ರೂ ನಮಗೆ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಒಂದ್ಸರಿ ನೀವು ಬನ್ನಿ ದೇವಸ್ಥಾನಕ್ಕೆ, ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಪಾಸಿಟಿವ್ ವೈಬ್ಸ್ ಹೇಗಿರುತ್ತೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ.
ಹೊಸದಾಗಿ ಬರೋಂಥ ಭಕ್ತಾದಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಹೊಸ್ದಾಗಿ ಬರೋರಿಗೆಲ್ಲ ಹೇಳ್ತೀನಿ, ಈ ಅಲ್ಲಿ ಹೋದರೆ ಏನಾಗುತ್ತೆ ಏನಾಗಲ್ಲ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಬರಬೇಡಿ. ಒಂದು ಸರಿ ಬನ್ನಿ, ಬಂದ ಮೇಲೆ ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ತೀರ. ಆ್ಯಕ್ಚುಲಿ ನೀವು ಇಲ್ಲಿ ಬಂದಾಗೆ ಸ್ಟ್ರೆಸ್ ಲೆವೆಲ್ ಹೈ ಇದ್ದರೆ ಖಂಡಿತ ಅದು ಲೋ ಆಗಿಬಿಡುತ್ತೆ. ಏನು ಏನು ಮಾಡಬೇಕು ಏನು ಮಾಡಬೇಕು ಏನು ಎತ್ತ ಅನ್ನೋ ತಲೆಯಲ್ಲಿ ತುಂಬ ಇರುತ್ತೆ ಜನಕ್ಕೆ. ಅಂದರೆ ಸಾಮಾನ್ಯ ದೇವ್ರಿಗೆ ಇಲ್ಲಿ ಬರೋರೆಲ್ಲ ಅವ್ರವ್ರ ಪ್ರಾಬ್ಲಮ್ಸ್ ಹೇಳ್ಕೊಳ್ಳೋಕ್ಕೆ ಅಂತಲೇ ಬರ್ತಾರೆ, ಪ್ರಾಬ್ಲಮ್ಸ್ ಇಟ್ಕೊಂಡೇ ಬರ್ತಾರೆ. ಇಲ್ಲಿ ಬಂದ ಮೇಲೆ ಒಂದು ನಂಬಿಕೆ ಬರುತ್ತೆ, ಓಕೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬರುತ್ತೆ.
ಮೇಡಮ್, ನಿಮ್ಗೆ ಏನ್ ಸಮಸ್ಯೆ ಇಟ್ಕೊಂಡ್ ಬಂದಿದ್ರು?
ಆ್ಯಕ್ಚುಲಿ ನನಗೆ ಸ್ಟ್ರೆಸ್ ಲೆವೆಲ್, ನಂದು ಆರೋಗ್ಯ ಸಮಸ್ಯೆ ಸ್ವಲ್ಪ ಇತ್ತು, ಸ್ಟ್ರೆಸ್ ಲೆವೆಲ್ ಹೈ ಇತ್ತು. ಸ್ವಲ್ಪ ಬಂದ ಮೇಲೆ ನಾನೇ ಕಾಮ್ ಆದೆ. ನಮ್ಮ ನಾರ್ಮಲಿ ಎಲ್ಲರಿಗೂ ಇರುತ್ತಲ್ಲ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದು ಇದು ಅಂತೇಳಿ ಅವ್ರು ಹೇಳಿದ್ದಾರೆ ಒಂದು ತ್ರೀ ಫೋರ್ ಮಂತ್ಸ್ ಬಂದು ಹೋಗಿ ಗೊತ್ತಾಗುತ್ತೆ, ಒಂದು ಮೂರು ಅಮಾವಾಸ್ಯೆ ಬಂದು ಹೋಗಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡಬೇಕು ಇನ್ನು ಏನಾಗುತ್ತೆ.
ಹೆಂಗ್ ಅನ್ಸುತ್ತೆ ಮೇಡಮ್, ನಿಮ್ಗೆ ನಂಬಿಕೆ ಇದೆಯಾ?
ಖಂಡಿತ ನಂಬಿಕೆ ಇದೆ, ನಂಬಿಕೆ ಇರೋದಕ್ಕೆ ಬಂದಿದ್ದು ನಾನು.
ಸರಿ madam, thank you.
Thank you so much.
ಎಲ್ಲಿ ಮೇಡಮ್?
Sri Shakti Gnanadevi ಅಮ್ಮನವರ ಸನ್ನಿಧಾನದಲ್ಲಿ ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ ಏನೇ ಸಮಸ್ಯೆ ತಗೊಂಡು ಬಂದು ಅಮ್ಮನವ್ರ ಹತ್ರ ಪ್ರೀತಿಯಿಂದ ಕೇಳಿದ್ರೆ ಅಮ್ಮನವರು ಸೌಮ್ಯ ರೂಪದಲ್ಲಿ ಅವ್ರಿಗೆ ಖಚಿತವಾಗಿ ಅವರು ಕೇಳಿದ್ದ ಪರಿಹಾರ ಅಂತೂ ನೀಡೇ ನೀಡ್ತಾರೆ. ಎಜುಕೇಷನ್ ಆಗಲಿ, ಮನೆಯಲ್ಲಿ ಮಾಟ ಮಂತ್ರ ಆಗಿರಲಿ, ಮೈ ಹುಷಾರಿಲ್ದಿರ ಆಗಿರಲಿ, ದೃಷ್ಟಿದೋಷ ಆಗಿರಲಿ, ತೀರ್ಥಸ್ಥಾನ ಮಾಡಿಸಿದ್ರೆ ಇನ್ನೂ ಲಾಭವಾಗುತ್ತೆ ಅಂತ ಇಲ್ಲಿ ಸ್ವಾಮಿಗಳು ಹೇಳ್ತಾರೆ. ನಾನು ಅವ್ರನ್ನ ಕೇಳಿದ್ದೀನಿ. ನಿಮಗೆ ಎಲ್ಲವೂ ಈ ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದ ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ. ಇನ್ನು ಮುಂದಕ್ಕೆ ವಿಡಿಯೋದಲ್ಲಿ ಸ್ವಾಮಿಗಳು ಮಾತಾಡಿದ್ದಾರೆ, ಕೇಳೋಣ ಬನ್ನಿ.
ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನನಗಿಲ್ಲಿ ಬ ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನಮಗೆ ಗೊತ್ತಾಗಿತ್ತು ಹೇಗೆ ಅಂತ. ಆದರೆ ನಾನು ಬಂದು ಒಂದು ಎರಡು ವರ್ಷ ಆಯಿತು. ನನಗಿರೋ ಸಮಸ್ಯೆ ಅಂದರೆ ನನ್ಗೆ ಗುಳ್ಳೆಯಾಗಿತ್ತು. ಏನು ಒಂದು ತೋರ್ಸೋಕೆ ಆಸ್ಪತ್ರೆ ಎಲ್ಲ ತೋರ್ಸಿದ್ರೂ ಮೇಲಾಗಲಿಲ್ಲ. ಆಪ್ರೇಷನ್ ಮಾಡಿಸ್ಬೇಕು, ಎಲ್ಲ ಇದು ಮಾಡಬೇಕು ಅಂತಂದರು. ಮಾಡ್ಸೋಣ ಅಂತಂದರೆ ಆಗುತ್ತಿಲ್ಲ ಅಂದರೆ ಡೌಟು ಅಂತೇಳಿದ್ರು ಡಾಕ್ಟರ್ಸ್. ಅದಕ್ಕೆ ಬರೆಯೋಕ್ಕಾಗಲ್ಲ, ಓದೋಕ್ಕಾಗಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಅಮ್ಮ ಇಲ್ಲಿ ದಾರಿ ತೋರಿಸಿದ್ರು. ಅಮ್ಮ ದಾರಿ ದಾರಿ ತೋರ್ಸಿ ತೋರ್ಸಿದ್ಮೇಲೆ ನಾವು ಬಂದ್ವಿ. ಬಂದಾದಮೇಲೆ ಈ ಥರ ಕೇಳೋದಕ್ಕೆ ಅಮ್ಮನ ಕೇಳಬೇಕಮ್ಮ ಅಂತಂದರು. ಅದಕ್ಕೆ ಕೇಳಿದ್ದಕ್ಕೆ ಈ ಥರ ಏನೋ ಕೆಟ್ಟ ವಿಚಾರದಿಂದ ಆಗಿರೋದು, ಅದಕ್ಕೆ ನೀವೆಲ್ಲ ಹೋಮ ಎಲ್ಲ ಮಾಡಿಸ್ಬೇಕು ಅಂತೇಳಿದ್ರು ಅಮ್ಮ. ಮತ್ತು ಹೋಮ ಎಲ್ಲ ಮೂರು ಸತಿ ಮಾಡಿಸಾದ್ಮೇಲೆ ಆ ನೆಲದ ಮೇಲೆ ನೀವು ಅನ್ನ ತಿನ್ನಬೇಕು ಅಂತಂದರು. ಅನ್ನ ತಿಂದು ಒಂಬತ್ತು ವಾರ ಮುಡುಪು ನೀರು ತಡೆ ಎಲ್ಲ ಒಡೆಸ್ಕೊಂಡು ಅಮ್ಮಂಗೆ ಪ್ರದಕ್ಷಿಣೆ ಹಾಕಿ ಎಲ್ಲ ಇದು ಮಾಡಿದ್ಮೇಲೆ ನನಗೆ ಬರೆಯೋಕ್ಕೂ ಈಸಿ ಆಯಿತು, ಓದೋಕ್ಕೂ ಈಸಿ ಆಯಿತು. ಅಮ್ಮನ ಮೇಲೆ ಭಾರ ಹಾಕಿ ಓದಿದ್ದಕ್ಕೆ ನಂಗೆ ಒಳ್ಳೆ ರಿಸ ಟೆಂತಲ್ಲಿ ಒಳ್ಳೆ ರಿಸಲ್ಟ್ ಬಂತು. ಅಮ್ಮಂಗೆ ಕೋಟಿ ಕೋಟಿ ನಮಸ್ಕಾರ ಹಾಕ್ತೀನಿ.
ಅಮ್ಮನ ಪವಾಡದ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ಹ್ಞೂ
ಆ ಅಮ್ಮನ ಪವಾಡದ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ಅಂದರೆ ಇಲ್ಲಿ ಬರೋಕ್ಕೆ ಭಕ್ತರೆಲ್ಲ ಒಳ್ಳೆಯದಾಗುತ್ತೆ. ಅವ್ರಿಗೆ ಯಾವುದೇ ಸಮಸ್ಯೆ, ಮ ಹೆಣ್ಣು ಮಕ್ಕಳದ್ದು ಮುಟ್ಟಿನ ಸಮಸ್ಯೆ ಆಗಲಿ, ಯಾವುದೇ ಸಮಸ್ಯೆ ಆಗಲಿ, ಅಮ್ಮಂಗೆ ಅಮ್ಮಂಗೆ ಒಂಬತ್ತು ವಾರ ಒಂಬತ್ತು ವಾರ ಮುಡುಪು ಕಟ್ಟಿ ನೀರು ನೀರು ಹಾಕಿಸ್ಕೊಂಡು ತಡೆ ಎಲ್ಲ ಕಟ್ಟಾದ್ಮೇಲೆ, ತಡೆ ಒಡೆಸ್ಕೊಂಡು ಮುಡುಪು ಕಟ್ಟಿದ್ಮೇಲೆ ಎಲ್ಲ ಅಮ್ಮನೇ ನೋಡ್ಕೊತಾರೆ. ಅದು ನಿಧಾನಕ್ಕೆ ಅಮ್ಮನ ಬೇಗ ಬೇಗ ಮಾಡಲ್ಲ ಯಾವುದೇ ಕೆಲಸ ಆದ್ರೂ ನಿಧಾನಕ್ಕೆ ನಾ ಅಮ್ಮನ ಯೋಚನೆ ಮಾಡಿ ಏನಾದರೂ ಆಗಲಿ ಯೋಚನೆ ಮಾಡಿ ಫಸ್ಟು ಉತ್ತರ ಕೊಡೋದು. ನಾವು ನಿಧಾನಕ್ಕೆ ಶಾಂತದಿಂದ ಮಾಡಿಕೊಂಡು ಅಮ್ಮಂಗೆ ಭಕ್ತಿಯಿಂದ ನಮಸ್ಕರಿಸ್ಕೊಂಡು ಅಮ್ಮನ ಕೆಲಸ ಎಲ್ಲ ನಿಧಾನಕ್ಕೆ ಮಾಡಿಕೊಂಡು ಹೋಗಬೇಕು. ಎಲ್ಲ ನಮ್ಗೆ ಒಳ್ಳೆಯದೇ ಆಗುತ್ತೆ.
Thank you.
Sir, ಇದು ವಿಶೇಷವಾಗಿ ಇಲ್ಲಿ ಏನಂದ್ರೆ ಒಂದು ಅಮ್ಮನಿಗೊಂದು ಅಭಿಷೇಕ ಅಮಾವಾಸ್ಯೆ ಹುಣ್ಣಿಮೆಯಿಂದ ನಡೆಯೋದ್ರಿಂದ ಆ ಒಂದು ತೀರ್ಥಸ್ಥಾನ ಅನ್ನೋದು ಇಲ್ಲಿ ಚರ್ಮ ಕಾಯಿಲೆಕ್ಕಾಗ್ಬೋದು ಅಥವಾ ಅನಾರೋಗ್ಯಕ್ಕಾಗ್ಬೋದು. ಅಕಸ್ಮಾತ್ ಮಕ್ಕಳು ಓದ್ತೆಲ್ಲ ಬರೀ ಕಿರ್ಚಾಡ್ತಾವ್ರೆ, ಮನೆಯಲ್ಲಿ ಫುಲ್ ಕೈ ಕಾಲೆಲ್ಲ ನೋವು ಸೊಳ್ಕು ಅನ್ನಂಥ ಭಕ್ತಾದಿಗಳು ಇಲ್ಲಿ ಬಂದು ಒಂದು ಅಮ್ಮನೊಂದು ತೀರ್ಥಸ್ಥಾನ ಅನ್ನೋದು ಹಾಕ್ಸ್ಕೊಂಡು ಒಂಬತ್ತು ವಾರ ಬಂದು ಹಾಕ್ಸ್ಕೊಂಡು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಆ ಒಂದು ಅಗ್ನಿಮೂಲೆಯಲ್ಲಿರೋಂತಹ ಮರಕ ಶಿವಕಲಿ ಕಾಳಿ ಶಿವನ ಮರಕ ಒಂದು ಮುಡುಪನ್ನೋದು ಹಿಡ್ಕೊಂಡು ಕಟ್ಟಿದ್ರೆ hundred two hundred percent sir ಅವರು ಇರೋಂಥ ಸಮಸ್ಯೆಗಳೆಲ್ಲನೂ ಕಟ್ಟೋದ್ರಿಂದ ಪರಿಹಾರ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಓಕೆ.